ಎಲ್ಲರೂ ಕೂಡ ನವೆಂಬರ್ ಕ್ರಾಂತಿ ಡಿಸೆಂಬರ್ ಕ್ರಾಂತಿ ಅಂತ ಇದ್ದಾರೆ ನಮ್ಮ ಪ್ರಕಾರ ನಮ್ಮ ಪ್ರಕಾರ ಅಹಿಂದ ಕ್ರಾಂತಿ ಆಗುವಂತ ಎಲ್ಲ ಲಕ್ಷಣಗಳು ಕಾಣ್ತಾ ಇದ್ದಾವೆ ಯಾಕಂದ್ರೆ ಅಹಿಂದ ಹುಟ್ಟುವಂತ ಸಂದರ್ಭದಲ್ಲಿ ನೀವೇ ಸಾವರ್ಥ ವಹಿಸಿದ್ರೆ ಮತ್ತೆ ಆ ದಿನಗಳು ಬರಬಹುದು ಅಂತೇಳಿ ಜನರಿಗೆ ಚರ್ಚೆ ಇದೆ ಇಲ್ಲ ಯಾವುದೇ ಕ್ರಾಂತಿ ಇಲ್ಲ ಯಾವುದು ಕ್ರಾಂತಿ ಆಗುಲ್ಲ ಅಂತ ನಮ್ಮ ಭಾವನೆ ನಮಗೂ ಅಂತ ಯಾವುದೇ ಘಟನೆಗಳು ನಡೀತಾವ ನಮಗೇನು ಅನಿಸ್ತಾ ಇಲ್ಲ ಸೊ ರನ್ನಿಂಗ್ ಲಟ್ಲೆ ಎಲ್ಲ ಸುಗಮವಾಗಿ ಇರ್ತಕ್ಕಂಥ ನನ್ನ ಅಭಿಪ್ರಾಯ ಈಗ ಯತೇಂದ್ರ ಅವರು ನಿನ್ನೆ ಹೇಳಿದ್ದಾರೆ ಸರ್ ಒಂದು ಬೈಪಾಸ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ನೀವೇ ಉತ್ತರಾಧಿಕಾರಿ ಮುಂದಿನ ಉತ್ತರಾಧಿಕಾರಿ ನಿನ್ನೆ ಅನ್ನೋದು ಕರೆಕ್ಟ್ ಅದು ಹೇಳಿದ್ದು ಕರೆಕ್ಟ್ ಆಗಂಗಿಲ್ಲ ಅವ್ರೇನು ಮುಖ್ಯಮಂತ್ರಿ ಆಗ್ಬೇಕು ಸಿ ಡಿ ಅಧ್ಯಕ್ಷ ಆಗ್ಬೇಕು ಅಂತ ಹೇಳೋಲ್ಲ ಹಿಂದನ ಆಯ್ತು ಅಂತ ಹೇಳಿದ್ದಾರೆ ಸಿದ್ಧರಾಮ ನಂತರ ಯಾರು ಪ್ರಶ್ನೆ ರಾಜ್ಯದಲ್ಲಿ ಇದೆ ನಾವು ವಹಿಸ್ಬೋದು ಅಥವಾ ಇನ್ನೊಬ್ರು ಯಾರೂ ವಹಿಸ್ಲೇಬೇಕು ಸೊ ಆ ಎ ಅವ್ರು ಹೇಳಿದ್ದಾರೆ ಅವರು ಸಮರ್ಥ ಇದ್ದಾರೆ ಅಂದೇ ಜೊತೆ ಕೆಲಸ ಮಾಡಿದ್ದಾರೆ ಐಡಿಯಾಲಜಿ ಬೈಕಿ ಅವರು ಕ್ಲಿಯಾರಿಟಿ ಇದೆ ಅಂತ ಆ ಮಾತನ್ನು ಹೇಳಿದಾರೆ ಹೊರತಾಗಿ ಅದು ಸಿ ಎಮ್ಗೂ ಅಥವಾ ಇನ್ಯಾವುದೇ ಪಕ್ಷಕ್ಕೆ ಸಂಬಂಧಪಟ್ಟಂಥ ವಿಚಾರಗಳಲ್ಲಾಯಕತ್ವ ಸಿದ್ರಿಂದ ಕಾಲ ಅದಕ್ಕೆ ಯಾಕೆಂದರೆ ಸಿ ಎಮ್ ಅವರೇ ತೆಗೆದು ಅಧ್ಯಕ್ಷ ಅಧ್ಯಕ್ಷನ ತೆಗೆದ್ ಕುಡಿದು ಆಗೋಲ್ಲ ಕೆಪಾಸಿಟಿ ಸಮರ್ಥನೆ ಆರ್ ಎಸ್ ಆ ಕೆಪಾಸಿಟಿ ಇತ್ತು ಬಂಗಾರಪ್ಪನವ್ರಿಗೆ ಇಂಥ ಕೆಪಾಸಿಟಿ ಕರ್ಗೆ ಅವರಿಗೆ ಇತ್ತು ಸಿದรามರಿಗೆ ಇತ್ತು ಸೋ ಜನಾದನಾಯಿಕೆ ಮಾಡಬೇಕಾಗಿತ್ತು ಅವರ ಅದನ್ನ ಸರ್ಟಿಫಿಟ್ ಕೊಡಬೇಕು ಆಗಲಿಕ್ಕೆ ನಾವು ನಾನೆ ಆಗತಂದ್ರೆ ಆಗೋಲ್ಲ ನಿಮಗೆ ಅರ್ಹತೆ ಇದೆ ಮಾಡ ಬರಬೇಕಾ ಬರಕ ಸಿದรามರ ಅವರು ಇದ್ದಾರೆ ಈಗ ಈಗ ಒಬ್ಬರು ನಾಯಕತಿ ಇದ್ದಾರೆ ಅವರ ಆದಂತರೆ ನೋಡರಾಗಿದೆ ಅಂದ್ರೆ ಅವರು ತಂದ್ರ ಅವರು ಹೇಳಿರುವಂತದ್ದು ನಮ್ಮ ತಂದೆಯವರ ರಾಜಕೀಯ ಜೀವನಕ್ಕೆ ಕರೆಕ್ಟ್ ನಾವು ಹೇಳಿದ್ದು ಅದೇ ಐಂದನ ಆಯುಕ್ತ ವಶ್ ಹೋಗಬೇಕಂತ ಹೇಳಿದ್ದಾರೆ ಸಿಎಂ ಅವರು ಹೇಳಿದ್ದಾರೆ ಸಲ ಸ್ಪರ್ಧೆ ಮಾಡೋಲ್ಲ ಅಂತ ಹೇಳಿದ್ದಾರೆ ಅವರು ಹೇಳಿದ್ದಾರೆ ಎರಡು ಮೂರು ಸಲ ಹೇಳಿದ್ದಾರೆ ಸದನದಲ್ಲಿ ಹೇಳಿದ್ದಾರೆ ಬಹಿರಂಗ ಸಭೆಯಲ್ಲಿ ಹೇಳಿದ್ದಾರೆ ಮುಂದೆ ಅವರು ಇರ್ತಾರೆ ಮುಂದಿನ ಚುನಾವಣೆ ಹೇಳಿದಿಲ್ಲ ಅವರು ಇರ್ತಾರೆ ಅವ್ರು ಇನ್ನೊಂದು ಆಯ್ಕೆ ಇದ್ದೇ ಇರ್ತೈತೆ ಐದನ ಆಯ್ತು ಬೇರೆ ಸಿ ಎಂ ಪೋಸ್ಟ್ ಬೇರೆ ಸಿಎಂ ಯಾವಾಗ್ರು ಬಿಡಬಹುದು ಯಾವಾಗರೂ ತಗೋಬಹುದು ಆರ ಐದನ ಆಯುಕ್ತ ಬೇರೆ ಇದೆ ಸೊ ಮುಂದಿನ ಚುನಾವಣೆಯಲ್ಲಿ ನಮ್ಮ ಪರವಾಗಿ ಪಕ್ಷದ ಪರವಾಗಿ ಅವರು ಪ್ರಚಾರ ಮಾಡ್ತಾರೆ ನಮ್ಮನ್ನೆಲ್ಲ ಗೆಲ್ಲಿಸಲಿಕ್ಕೆ ಪ್ರಯತ್ನ ಮಾಡ್ತಾರೆ ನೀವು ಅದನ್ನು ಬೆಂಗಳೂರ ಕೇಳಬೇಕು ಈ ಪ್ರಶ್ನೆ ನನ್ನ ಕಿತ್ತೂರ ಕ್ರೀಡೆ ನಾವು ಹೇಳಿದೆ ಕರೆಕ್ಟ್ ಅದು ನಾಯಕ ಬಗ್ಗೆ ನಂದೇ ಇಲ್ಲ ಐಂದ ನಾಯಕ ಬಗ್ಗೆ ಹೇಳಿದ್ದಾರೆ ಅವರು ಅದನ್ನು ನಾವು ಗಟ್ಟಿಗೊಳಿಸುವಂಥ ಪ್ರಯತ್ನ ಮಾಡ್ತೀವಿ ಸರಿಗ ಸರಿಗ ಈ ಡಿಸೆಂಬರು ನವೆಂಬರು ಅಂತ ಇದ್ರೆ ನಿಜನೇ ಸರ್ ಅಂತ ಬದಲಾವಣೆ ಆಗುತ್ತೆ ಅಧಿಕಾರ ಬದಲಾವಣೆ ಆಗುತ್ತೆ ಹಸ್ತಾಂತರ ಅಂತ ನನ್ನ ಪ್ರಕಾರ ಅಂಥದ್ದು ಯಾವುದೇ ಘಟನೆ ಆಗುವುದಿಲ್ಲ ಆಗುದರ ಹೈಕಮಾಂಡ್ ಮಾಡಬೇಕಾಗುತ್ತದೆ ನಮ್ಮಂತಲ್ಲಿ ಡೆಲ್ಲಿಯಲ್ಲಿ ಅದು ನಿರ್ಧಾರ ಆಗಬೇಕು ನಮ್ಮಂಥಲ್ಲಿ ಏನು ಇಲ್ಲ ಅದಕ್ಕೆ ಕೇಳಲಿಕ್ಕೂ ನಾವು ಆಗೋಲ್ಲ ಇಲ್ಲ ಯಾವುದೇ ಚರ್ಚೆ ಇಲ್ಲ ಪಕ್ಷದಲ್ಲಿ ಸಿ ಅಧ್ಯಕ್ಷ ಸ್ಥಾನ ಈಗ ನಿಮಗೆ ಕೊಡ್ತಾರೆ ಅನ್ನುವಂಥದ್ದು ಸುದ್ದಿ ಇವತ್ತಿದೆ ಅದು ಆರು ತಿಂಗಳಿಂದಲೂ ಕೂಡ ಈ ಸುದ್ದಿ ಓಡಾಡ್ತಾ ಅದು ಸೂಚನೆ ಬಂದಿಲ್ಲ ತೀರ್ಮಾನ ನೋಡೋದು ಅಂತಿಮವಾಗಿ ಹೈಕಮಾಂಡ್ ನಮ್ಮ ಪಕ್ಷದ ವರಿಷ್ಠರು ಅಧ್ಯಕ್ಷ ಶಿವಕುಮಾರ್ ಇದ್ದಾರೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳಿದ್ದಾರೆ ಇನ್ನೂ ಬಹಳಷ್ಟು ನಾಯಕರು ಕೂಡಿ ನಿರ್ಧಾರ ಮಾಡ್ತಾರೆ ಉತ್ಸವಕ್ಕೆ ಏನು ಒಳ್ಳೆಯದಾಗಿದೆ ಈಗ ಎರಡು ಮೂರು ವರ್ಷಗಳಿಂದ ಚಿತ್ತೂರು ಉತ್ಸವ ಸ್ವಲ್ಪ ಹೆಚ್ಚಿಗೆ ಮೆರಗು ಬರ್ತಾ ಇದೆ ಇದು ರಾಜ್ಯ ವ್ಯಾಪ್ತಿ ಪ್ರಸಾರ ಆಗ್ತಾ ಇದೆ ಎಲ್ಲ ಕಲಾವಿದರು ಕೂಡ ಇಲ್ಲಿ ಬರ್ತಾರೆ ವಿದ್ವಾಂಸರು ಬರ್ತಾರೆ ಬುದ್ಧಿಜೀವಿಗಳು ಬರ್ತಾರೆ ಬರೋದ್ರಿಂದ ಅವರ ವಿಚಾರಗಳನ್ನ ನಾವು ಇಲ್ಲಿ ಇನ್ವಯ ಮಾಡ್ತೀವಿ ಮತ್ತು ನಮ್ಮ ಕಿತ್ತೂರು ಉತ್ಸವದ ವಿಚಾರ ಇಡೀ ರಾಜ್ಯಕ್ಕೆ ಹೋಗುವಂಥ ಒಂದು ಪ್ರಯತ್ನ ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾ ಇದೆ ಇಲ್ಲ ಏನು ಹೆಚ್ಚಿಗೆ ಮಾಡ್ಲಿಕ್ಕೆ ಸಾಧ್ಯತೆ ಎಲ್ಲ ಮಾಡ್ತೇನೆ ರಾಷ್ಟ್ರೀಯ ಉತ್ಸವ ಆಗ್ಬೇಕು ಬಹಳ ಗಳಿಗೆಯಲ್ಲಿ ಅನುದಾನ ಕೊಡ್ತಾರೆ ತಯಾರಿ ಮಾಡ್ಕೊಳಕ್ ಆಗುತ್ತಾ ಮೈಸೂರಿಗೆ ಯಾವ ರೀತಿಯಾಗಿ ಜಾತಿ ತಪ್ಪದ ಯಾರು ಹೋರಾಟ ಮಾಡ್ಬೇಕಾಗಿಲ್ಲ ತಮ್ಮದೇ ತಾನಾಗಿ ಸರ್ಕಾರ ಕೊಡ್ತಿದೆ ಅದೇ ರೀತಿಯಲ್ಲಿ ಉತ್ಸವ ಕೊಡ್ಬೇಕು ಲಾಸ್ಟ್ ಟೈಮ್ ಜಾಸ್ತಿ ಕೊಟ್ಟಾರೆ ಇದು ಸಲ ಜಾಸ್ತಿ ಕೊಟ್ಟಿದ್ದಾರೆ ಸೊ ನೀವು ಹೇಳ್ದಂಗೆ ಸ್ವಲ್ಪ ಅರ್ಲಿ ಬಂದ್ರೆ ಒಂದು ಎರಡು ಎರಡು ಮೂರು ತಿಂಗಳು ಮಂದ ನಿಗದಿ ಆದ್ರೆ ಒಳ್ಳೊಳ್ಳೆ ಅವ್ರನ್ನ ಆರ್ಟಿಸ್ಟ್ಗಳನ್ನು ಕಲಾವಿದರನ್ನು ಕಲಾ ತಂಡಗಳನ್ನ ತರಲಿಕ್ಕೆ ಅನುಕೂಲ ಆಗುತ್ತೆ ಅದನ್ನ ಮಾಡ್ತೀವಿ ಸರ್ ಈಗ ಖ್ಯಾತನಾಮರಿಂದ ಕಿತ್ತೂರು ಉತ್ಸವ ಉದ್ಘಾಟನೆ ಮಾಡಬೇಕು ಅಂತ ತಾವು ಕೂಡ ಹೇಳಿದ್ರು ಪ್ರಸ್ತಾಪ ಮಾಡಿದ್ರು ಅದು ಮುಂದಿನ ವರ್ಷ ಆದ್ರೂ ಇರುತ್ತೆ ಮಾಡೋರ ಮಾಡೋರಿ ಈಗ ಬದಲವರೆಲ್ಲ ಹೆಚ್ಚು ಕಮ್ಮಿ ಅವರು ನಾವು ಮೈಸೂರು ದಸರಾವನ್ನ ಯಾವ ರೀತಿ ಒಬ್ಬ ಖ್ಯಾತ ನ ಉದ್ಘಾಟನೆ ಮಾಡ್ತಾರೆ ಅದಕ್ಕೊಂದು ಐಕೆ ಸಮಿತಿ ಇರುತ್ತೆ ಅದೇ ಮಾದರಿಯಲ್ಲಿ ನಮ್ಮ ಚಿತ್ರೂರು ಉತ್ಸವವನ್ನು ಇದಕ್ಕೊಬ್ಬರನ್ನ ಉದ್ಘಾಟಕರ ಆಹ್ವಾನಿಸಬೇಕು ಅಂತ ಅಲ್ಲ ಪ್ರತಿ ವರ್ಷ ನಾವು ಅದ್ರ ಪ್ರಯತ್ನ ಮಾಡ್ತೀವಿ ಮೈಸೂರಲ್ಲಿ ಬರುವಂಥವ್ರು ಇಲ್ಲಿ ಬರ್ಲಿಕ್ಕೆ ಆಗೋಲ್ಲ ಮುಂದಿನ ಸಾರಿ ಅದೇ ಮಾದರಿಯಲ್ಲಿ ಮಾಡಲಿಕ್ಕೆ ನಾವು ಡಿ ಸಿ ಅವರಿಗೆ ಸೂಚನೆ ಕೊಡ್ತೀವಿ ಓಕೆ ಉದ್ಘಾಟನೆ